ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತು ನಾನು ನಿಮ್ಗೆ ತೋರಿಸ್ತಿರೋ ಹಾಗೆ 5 ಬ್ಲೌಸ್ನ ಕಟಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದು ಬೆಳಗಿನ ಜಾವ ಕುತ್ಕೊಂಡಿರೋದು. ಸೊ ಹಾಗಾಗಿ 5 ಬ್ಲೌಸ್ನು ಕಟಿಂಗ್ ಮಾಡಿ ಸ್ಟಿಚ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ನಾನು ಯಾವುದೇ ರೀತಿ ಹಿಂದೆ ಮುಂದೆ ಹಾಕಿಲ್ಲ. ನಾನು 5 ಬ್ಲೌಸು ಕಟಿಂಗ್ ಮಾಡೋವರೆಗೆ ನಾನು ಮಿಷಿನ್ ಮೇಲಿಂದ ಎದ್ದೇ ಇಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಫೋನ್ ಬಂದು ಫೋನ್ ಬಂದು ಅವಾಗವಾಗಲೇ ಡಿಸ್ಟರ್ಬ್ ಆಯ್ತಿತ್ತು ವೀಡಿಯೋಗೂ ಸಹ. ಸ್ವಲ್ಪ ಪಾಸಾಗಿರ್ಬೋದು, ಬಟ್ ಎದ್ದಿರೋ ಕಾರಣ ಅಲ್ಲ, ಫೋನ್ ಬರ್ತಿತ್ತು. ಫೋನ್ನ ನಾನು ವೀಡಿಯೋ ಮಾಡ್ಲಿಕ್ಕೆ ಹಾಕಿದ್ನಲ್ವ, ಹಾಗಾಗಿ ಎತ್ಕೊಳ್ಳೋಕ್ಕಂತ ಎದ್ದೊಳ್ತಾ ಇದ್ದೆ ಅಷ್ಟೇ. 5 ಬ್ಲೌಸ್ನು ಯಾವ ರೀತಿ ಸ್ಟಿಚ್ ಮಾಡಿದೆ ಅಂತ ಅಂದರೆ ಕೊಡಲೇಬೇಕಿತ್ತು. ಅಂದರೆ ಇವತ್ತು ಚಪ್ರ ಇದ್ದಿದ್ದ ಕಾರಣ ನಾನು ಮಾರ್ನಿಂಗ್ ಬೇಗ ಎದ್ದು ಸ್ಟಿಚ್ ಅಂದರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಅನಿಸುತ್ತೆ. ಇವತ್ತೇ ಚಪ್ರ ಇದ್ದರೆ ಇವತ್ತೇ ಹೊಲಿದು ಕೊಡೋ ಅಂತ ಮೈಂಡ್ಸೆಟ್ ನಂದು ಸ್ವಲ್ಪ. ಹಾಗಾಗಿ ಬೆಳಗಿನ ಜಾವ ಸ್ವಲ್ಪ ಬೇಗನೆ ಎದ್ದು ಸ್ಟಿಚ್ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದಾಯಿತು. ಇನ್ನು ಮನೆಯವರೆಲ್ಲ ಮಲಗಿದ್ರಲ್ವ, ಹಾಗಾಗಿ ನಾನು ಅಷ್ಟೇ ಫೇಸ್ ಮುಖ ತೊಳ್ಕೊಂಡು ಸುಮ್ಮನೆ ಬಟ್ಟೆ ಸ್ಟಿಚ್ ಮಾಡೋಕೆ ಕೂತೆ. ಹಾಗಾಗಿ ನಾನು ಫುಲ್ ಫೇಸ್ ತೋರಿಸಿಲ್ಲ, ಹಾಗೇ ಸ್ಟಿಚ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ನಾನಿವತ್ತು ಹೇಳೋಕೆ ಹೊರಟಿರೋದು ಏನಂತಂದರೆ, ಅದು ಬಸ್ಸಿನ ಜಗಳ, ಅವ್ರು ನನ್ನ ಮೇಲೆ ಏನಕ್ಕೆ ಹೋದರು, ನಾನು ಅವ್ರ ಮೇಲೆ ಏನಕ್ಕೆ ಹೋದೆ ಅಂತ ಟಾಪಿಕ್ ತಂದರೆ, ಆಲ್ಮೋಸ್ಟು ನಮ್ಮ ಸರ್ಕಲ್ ಯಾವ ಥರ ಅಂದರೆ, ನಾನು ಬಟ್ಟೆ ಹೊಲಿಯೋದ್ರಲ್ಲಿ ಬ್ಯುಸಿ ಇರ್ತೀನಿ, ಓಡಾಡೋದು ಕಡಿಮೆ. ಎಷ್ಟು ಕಡಿಮೆ ಅಂದರೆ ತುಂಬಾ ಕಡಿಮೆ. ಇನ್ನು ನಮ್ಮ ಮನೆಯವರು ಆಟೋ ಸರ್ಕಲ್ಲು, ಅಂದರೆ ಆಟೋ ಓಡಿಸ್ತಾರೆ. ಇನ್ನು ನಮ್ಮ ರಿಲೇಟಿವ್ ಎಲ್ಲ ತುಂಬ ಹತ್ರ ಹತ್ರ, ಅಂದರೆ ಏನೊಂದು 50 ಕಿಲೋಮೀಟ್ರ್ ಒಳಗೆ ಹೋಗಬೇಕು ಬರಬೇಕು ಅಂದರೆ ಆಲ್ಮೋಸ್ಟ್ ನಾನು ನಮ್ಮ ಮನೆಯವ್ರ ಬೈಕು ತಪ್ಪಿದರೆ ಆಟೋದಲ್ಲೇ ಹೋಗೋದು. ಏನೇ ಬಸ್ ಫ್ರೀ ಇದ್ರೂ ತುಂಬ ಕಡಿಮೆ ನಾನು ಬಸ್ಸಲ್ಲಿ ಓಡಾಡಿರೋದು. ಅಬ್ಬಬ್ಬ ಅಂದರೆ ಒಂದು ಏನು ವರ್ಷಕ್ಕೊಂದು 2-3 ಸರಿ ಓಡಾಡಿರ್ಬೋದು. ನಾನು ವರ್ಕ್ ಹಾಕಿಸ್ತೀನಲ್ಲ, ಆ ಪೀಸನ್ನೇ ನಾನು ಡ್ರೈವರ್ ಕೈಲಿ 20 ರೂಪಾಯಿ ಚಾರ್ಜ್ ಕೊಡ್ತೀನಿ, ಅಲ್ಲಿ ಇಸ್ಕೊಳಕ್ಕೆ ಹೇಳ್ತೀನಿ. ಆ ಕಡೆಯಿಂದ ಕೊಟ್ಟು ಕಳಿಸ್ದಾಗ ಡ್ರೈವರ್ಗೆ 20 ರೂಪಾಯಿ ಚಾರ್ಜ್ ಕೊಡ್ತೀವಿ, ಈ ಕಡೆ ಇಸ್ಕೊತೀವಿ. ಅದು ಸ್ಟ್ಯಾಂಡಿಗೂ ನಮ್ಮ ಮನೆಯವರೇ ಹೋಗಿ ಇಸ್ಕೊಬರ್ತಾರೆ, ನಾನೇನು ಹೋಗಲ್ಲ. ನಮ್ಮ ಅಂಗಡಿ ಎದುರುಗಡೆನೇ ಸ್ಟಾಪ್ ಕೊಡ್ತಾರೆ ಬಸ್ಸನ್ನು. ಆ ಥರ ನನ್ನದು ಒಂದು ಸ್ವಲ್ಪ ಮೈಂಡ್ಸೆಟ್, ಅಂದರೆ ಜಾಸ್ತಿ ಏನು ಬಸ್ಸಲ್ಲಿ ಓಡಾಡಲ್ಲ, ಕಡಿಮೆ ಅಂದರೆ ಒಂದು ಸರಿ ಮಹದೇಶ್ವರ ಬೆಟ್ಟದಲ್ಲಿ ಹತ್ರದ ರಿಲೇಟಿವ್ ಒಂದು ಮದುವೆ ಇತ್ತು ಅನ್ನೋ ಕಾರಣಕ್ಕೆ ಅಲ್ಲಿಗೆ ಹೋಗಿದ್ದೆ. ಮತ್ತು ನಮ್ಮ ಅಕ್ಕಾರ ದೊಡ್ಡಮ್ಮಂಗೆ ಹುಷಾರಿರಲಿಲ್ಲ ಅಂಥೇಳಿ ಅವರು ನೋಡೋಕೆ ಒಂದ್ಸಲ ಹೋಗಿದ್ದೆ. ಈ ರೀತಿ ತುಂಬ ಕಡಿಮೆ ಬಸ್ಸಲ್ಲಿ ಓಡಾಡಿರೋದು, ತುಂಬ ಅಂದರೆ ತುಂಬಾ ಕಡಿಮೆ ಅಂತಲೇ ಅನ್ಬೋದು. ಅಂದ್ರೇನು ಆಟೋ ಸರ್ಕಲ್ ಆಗಿರೋದ್ರಿಂದ ಆಟೋದಲ್ಲೇ ಹೋಗ್ತೀವಿ, ಆಟೋದಲ್ಲೇ ಬರ್ತೀವಿ, ಮತ್ತು ಬೈಕು. ಈ ರೀತಿ ನಮ್ಮ ಜರ್ನಿ ನಡೀತಾ ಇರುತ್ತೆ. ಏನಾಯ್ತಂತಂದರೆ ಮೊನ್ನೆ ಒಂದು ಬೀಗ್ರೂಟ ಇತ್ತು, ಬೇರೆ ಯಾರ್ದು ಅಲ್ಲ, ಈಗ ಮೊನ್ನೆ ಮೊನ್ನೆ ಮದುವೆ ಆಯ್ತಲ್ಲ, ಅವಳದು ಬೀಗ್ರೂಟ ಇತ್ತು. ಅಮ್ಮ ಬಂದಿದ್ದರು.
ಅದು ತಪ್ಪು ಅಂತ ಅನಿಸಿದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಅಮ್ಮನೂ ಆ ಬಿಗ್ ರೂಟಿಗೆ ಬಂದಿದ್ದರು. ನಮ್ಮದು ಬೈಕ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಾವು ಇಲ್ಲಿಂದ ನಮ್ಮ ಮದುವೆ ಆಗಿತ್ತಲ್ಲ ಆ ಮನೆಯವರು ದೊಡ್ಡ ಗಾಡಿ ಏನಂತಾರೆ ಅವ್ರ ಮನೆಯದೇ ಗಾಡೀಲಿ ಕರ್ಕೊಂಡೋಗಿದ್ರು. ಅಮ್ಮ ಊರು ಬಂದು KR ಪೇಟೆ ಪಕ್ಕ. ನಾವು ಅಮ್ಮನ್ನ ಚನ್ನರಾಯಪಟ್ಟಣದಲ್ಲಿ ಬಸ್ ಹತ್ತಿಸ್ತೀನಿ ಅಂತ ಹೇಳಿ ಇಳ್ಕೊಂಡೆ. ಚನ್ನರಾಯಪಟ್ಟಣದ ನಿಯರ್ ಅಲ್ಲೇ ಹತ್ರ ಹಳ್ಳಿ ಆಗಿರೋದ್ರಿಂದ ಅವ್ರು ಅಲ್ಲಿಗೆಲ್ಲರೂ ಅಲ್ಲೋದರು. ಸರಿ ಹತ್ತಿಸ್ಬಿಟ್ಟು ಬಾ ಅಂತ, ಸರಿ ಅಂದ್ಬಿಟ್ಟು ಹತ್ತಿಸೋಣ ಅಂತ ನೀವು ವೆಯ್ಟ್ ಮಾಡಿದೆ. ಇನ್ನೂ ಅರ್ಧ ಗಂಟೆ ಅಂದರು. ಬಸ್ಸು ಬೇಗನೆ ಬಂತು, ಮೈಸೂರು ಬಸ್ ಬಂತು. ನಾನು TC ಹತ್ರ ಕೇಳಿದೆ, ಈ ರೀತಿ ನಮ್ಮೂರಿಗೆ ಹೋಗೋ ಬಸ್ ಆಗಿನ ಜಸ್ಟ್ ಮೂವ್ ಆಯಿತು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಮೈಸೂರು ಬಸ್ಗೆ KR ಪೇಟೆಗೆ ಹೋಗಿ ಅಲ್ಲಿಂದ ಅಮ್ಮ ಒಂದು ಹಳ್ಳಿಗೆ ಹೋಗ್ಬೇಕಿತ್ತು. ಈ ಥರ ಇನ್ನೊಂದು ಬಸ್ಸನ್ನ 6 ಗಂಟೆ, ಸಂಜೆ 6 ಗಂಟೆಗೆ ಒಂದು ಬಸ್ಸಿತ್ತು. ಸರಿ ಅಂದ್ಬಿಟ್ಟು ಆ ಬಸ್ಸಿಗೆ ಹೋಗೋಕ್ಕೆ ಅಂತ ಹೇಳಿ ಅಮ್ಮಂಗೆ ಸೀಟ್ ಸಿಗಲ್ಲ, ನಿಲ್ತಾರೆ ಅನ್ನೋ ಕಾರಣಕ್ಕೆ ನಾನು ಅಮ್ಮನ ಜೊತೆನೇ ನಿಂತು ವೆಯ್ಟ್ ಮಾಡ್ತಾಯಿದ್ದೆ ಬಸ್ಸಿಗೆ. ಬಸ್ ಬಂತು. ಎಷ್ಟು ಸ್ಪೀಡ್ ಅಂತ ಅಂದರೆ ನಾನು ನಿಜಕ್ಕೂ ಬಸ್ಸಿಗೂ ಮೈಸೂರು ಬಸ್ಸು ಅಂತ ಗೊತ್ತಾದ ತಕ್ಷಣ ಇಳಿತಾರಲ್ಲ ಬಸ್ಸಲ್ಲಿ, ಅಲ್ಲಿ ಸ್ಟಾಪ್ ಕೊಟ್ಟೆ. ಎಲ್ಲ ಕಾಲೇಜ್ ಮಕ್ಳುಗಳು, ಫುಲ್ಲು ರಶ್ಶು ಅಂದರೆ ರಶ್ ಅವತ್ತು. ಏನೋ ಗೊತ್ತಿಲ್ಲ, ಯಾವಾಗಲೂ ರಶ್ ಇರುತ್ತೋ ಅವತ್ತೇ ರಶ್ ಇತ್ತೋ ಅದು ನನಗೆ ಗೊತ್ತಿಲ್ಲ, ಫುಲ್ ರಶ್ ಇತ್ತು. ಸರಿ ಅಂದ್ಬಿಟ್ಟು ನಿಂತೆ ವೆಯ್ಟ್ ಮಾಡ್ತಾಯಿದ್ದೆ. ಅವರೆಲ್ಲ ಇಳಿದ್ರು. ಇಳಿದ ತಕ್ಷಣ ನಾನೇ ಆ ಬಸ್ಸಿಗೆ ಮೊದಲನೇ ಸರಿ ಹತ್ತಿದ್ದು ಅಂದ್ಕೊಳ್ಳಿ. ಅಂದರೆ ತುಂಬ ಜನ ಬಸ್ಸಿಂದ ಕೆಳಗೆ ಇಳಿದ್ರು, ಬಟ್ ನಾನೇ ಮೊದಲನೇಲಾದ್ರೂ ಏನು ಮಾಡ್ತಾರೆ ಅಂದರೆ ಕಿಟಕಿಯಿಂದ ಬ್ಯಾಗು, ಕರ್ಚಿಪ್ಪು, ವೇಲು ಹೀಗೆ ಎಲ್ಲ ಕೊಟ್ಬಿಟ್ಟಿರ್ತಾರೆ, ಹಾಕ್ಬಿಟ್ಟಿರ್ತಾರೆ. ಇನ್ನು ಒಂದು ಅಮ್ಮನ ಪಕ್ಕ ಒಂದು ಕರ್ಚಿಪಿತ್ತು. ಅಮ್ಮ ಎಲ್ಲ ಯಾರಾದ್ರು ಬರ್ತಾರೆ, ನಾನು ಒಬ್ಬಳೇ ಹೋಗಂಗಿರ್ಲಿಲ್ವಲ್ಲ, ಅಮ್ಮ ಒಂದೇ ಹೋಗ್ಬೇಕಾಗಿದ್ದು, ನಾನೇನು ಹೋಗಂಗಿರಲಿಲ್ಲ. ಬರ್ತಾರಾ ಅಂತ ಅಮ್ಮ ಅಲ್ಲಿ ಬರ್ತಾರೆ ಕಣವ್ವ ಅಂದರು. ಸರಿ ಅಂದ್ಬಿಟ್ಟು ಮುಂದೆ ಬಂದೆ, ಒಂದು ತಾತ ಕೂತಿತ್ತು, ವೇಲ್ ಹಾಕೊಂಡು ಕೂತಿತ್ತು. ಬರ್ತಾರೆ ಬರ್ತಾರೆ, ಇಲ್ಲಿ ಎರಡು ಸೀಟ್ ಬರ್ತಾರೆ. ನಾನು ಸರಿ ಅಂದ್ಬಿಟ್ಟು ಮುಂದೆ ಎಲ್ಲ ಖಾಲಿ ಸೀಟೇ ಅವೆ, ಎಲ್ಲದ್ರಲ್ಲೂ ಬ್ಯಾಗ್ ಅವೆ, ಹಿಂಗವೆ. ನಾನೇನು ಮಾಡಿದೆ, ಸಿಟ್ಟು ಬಂತು. ಒಂದು ಕರ್ಚಿಪ್ಪು, ಒಂದು ಕಾಲೇಜ್ ಬ್ಯಾಗ್ ಥರದ್ದೊಂದು ಬ್ಯಾಗಿತ್ತು. ಕಿಟಕಿ ಪಕ್ಕಕ್ಕೆ ಆದಂಗೆ ಆ ಕರ್ಚಿಪ್ ಮ್ಯಾಕೆ ಈ ಕಾಲೇಜ್ ಬ್ಯಾಗ್ನ ಹಾಕ್ಬಿಟ್ಟು ಕೂತ್ಕೊಂಡೆ. ಕಿಟಕಿ ಪಕ್ಕಕ್ಕೆ ಕೂತ್ಕೊಳ್ಳಿಲ್ಲ, ಈ ಕಡೆಗಾದಂಗೆ ಕೂತ್ಕೊಂಡೆ. ಅಲ್ಲಿ ಎಲ್ಲ ಸೀಟ್ ಫುಲ್ ಆಗಿಬಿಟ್ರು. ಆಮ್ಯಾಕೆ ಆ ಭಯ್ಯ ಬಂತು. ಅಲ್ಲ ಏನೋ ಅಯ್ಯಪ್ಪ ಬೈತೈತೆ, ಸೀಟ್ ಪಕ್ಕಕ್ಕೆ ಬಟ್ಟೆ ಹಾಕಿಲ್ವ, ಹೆಂಗಮ್ಮ ಕೂತ್ಕೊಂಡೆ ಅಂತ. ನಾನು ಅಂದೆ, ನಾನು ಈ ಬಸ್ಸಿಗೆ ಮೊದ್ಲು ಹತ್ತಿದ್ದೀನಿ, ನೀನು ಸೀಟ್ ಪಕ್ಕ ಹಾಕ್ಬಿಟ್ರೆ ನಿನಗೆ ಬಿಟ್ಬಿಡ್ಬೇಕಾ ಅಂತ. ಎದುರುಗಡೆ ಅಂಕಲು ಸೇರ್ಸಿ ನನ್ನನ್ನೇ ಬೈತಾರೆ, ನೀನು ಹಾಕಿಲ್ಲ ಅಂದಿದ್ರೆ ನಾನು ಹಾಕ್ಕೊಳ್ಳುವೆ, ಅದು ಹೆಂಗೆ ಬಿಟ್ರಿ ಇಲ್ಲಿ ಜಾಗನ ಅಂತ. ನಾನು ಅಂದೆ, ಸ್ಟಾರ್ಟಿಂಗ್ ಈ ಬಸ್ಸಿಗೆ ಹತ್ತಿರೋಳು ನಾನು, ನೀವು ಇಷ್ಟ ಬಂದಂಗೆ ಕರ್ಚಿಪ್ಪು ಬ್ಯಾಗು ಅಂತ ಹಾಕ್ಬಿಟ್ರೆ ಇಳಿದ್ಬಿಡ್ಬೇಕಾ ಅಂತ ನಾನು ಅಂದೆ. ಸರಿ ಎರಡು ಸೀಟ್ಗೆ ಹಾಕಿದ್ದಲ್ವ, ಒಂದು ಸೀಟ್ ಬಿಡಮ್ಮ ಅಂತ ಅಂದರು. ನನಗೆ ಬೇಕಾಗಿದ್ದು ಒಂದು ಸೀಟು. ನಮ್ಮಮ್ಮ ಇನ್ನೂ ಸ್ವಲ್ಪ ಲೇಟ್, ಇನ್ನೂ ಹತ್ತಿ ಬತ್ತಿದ್ದು ಹತ್ರಕ್ಕೆ ಲೇಟು. ಅಷ್ಟೊತ್ತು ಕಾಲೇಜ್ ಜಗಳ ನಡೀತಾಯಿತ್ತು.
ಸರಿ ಅಂದ್ಬಿಟ್ಟು ಹೋಗಿ ಅಂದ್ಬಿಟ್ಟು ನನಗೆ ಬೇಕಾಗಿದ್ದು ಅಮ್ಮಂಗೆ ಒಂದು ಸೀಟಲ್ವ, ನನ್ನ ಬ್ಯಾಗು ವಿತ್ ಕರ್ಚೀಪ್ ಎರಡು ಒಬ್ರದೇ ಅಂತ ತಿಳ್ಕೊಂಡೆ. ಹಾಗಾಗಿ ಸರಿ ಆಯಿತು ಹೋಗಿ ಅಂತ ಹೇಳಿ ಬಿಟ್ಟೆ. ಒಂದು ಏಜ್ ಅಪ್ಪನಕಿನ್ನ ಚಿಕ್ಕಪ್ಪನ ಏಜು ಆ ರೇಂಜಲ್ಲಿ ಇದ್ದರು. ಸರಿ ಅಂತ ಹೇಳಿ ಜಾಗನ ಬಿಟ್ಟೆ ಅವರಿಗೆ, ಕೂತ್ಕೊಂಡ್ರು. ಈ ಬ್ಯಾಗ್ನ ನಾನು ಅದ್ರ ಮೇಲೆ ಇಟ್ಟಿದ್ನಲ್ಲ, ಅವ್ರು ಎಲ್ಲಿಟ್ಟರೋ ಗೊತ್ತಿಲ್ಲ. ನಾನು ಅಮ್ಮ ಬತ್ತು ನನ್ನ ಪಕ್ಕಕ್ಕೆ ಕೂತ್ಕೊಳ್ಳಮ್ಮ ಅಂತ ಅಂತ ಬಿಟ್ಟೆ, ಅಮ್ಮಂಗೆ ಜಾಗ ಬಿಟ್ಟೆ. ಆ ಬ್ಯಾಗ್ ಓನರ್ ಬಂದರು. ನಾನು ಅಮ್ಮನಿಂದ ಒಂದು ಸೀಟ್ ಹಿಂದಕ್ಕೆ ಇಳಿಬೇಕಲ್ಲ, ನಾನು ಫುಲ್ ರಶ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಸೀಟ್ ಹಿಂದಕ್ಕೆ ನಡ್ಕೊಂಡು ಬಂದೆ. ನಡ್ಕೊಂಡು ಬಂದ ತಕ್ಷಣ ಅವರು ಅಮ್ಮನ ಹತ್ರ, ನನ್ನ ಬ್ಯಾಗ್ ಹೆಂಗೆ ಮುಟ್ಟಿದ್ರಿ, ಹೆಂಗೆ ಜರುಗಿಸಿದ್ರಿ, ನನ್ನ ಬ್ಯಾಗ್ ಇತ್ತಲ್ಲ ಇಲ್ಲಿ ಅಂತ ಅಮ್ಮನ ಹತ್ರ. ನಾನು ಫುಲ್ ಸಿಟ್ಟು ಹತ್ಬಿಡ್ತು, ಏನು ನಿನ್ನ ಬ್ಯಾಗ್ ಇತ್ತು ಅಂತ ಇದೆಯಲ್ಲ, ನೀನು ಹಾಕು ಅಂತ ಯಾರು ಹೇಳ್ತಾರೆ, ಕಿಟ್ಕಿಲಾಸ್ ನಿಮ್ಗೆ ಇಷ್ಟ ಬಂದಂಗೆ ಹಾಕ್ಬಿಟ್ರೆ ಅದು ಕುತ್ಕೊಳ್ಳೋರ್ಗೆ ಬಿಡಿ, ನಿಮ್ಗೆ ನಿಮ್ಮ ಹತ್ರ ಬ್ಯಾಗ್ ಐತೆ ಹಾಕಿದ್ದೀರ, ನಾವು ಸೀರೆ ಉಟ್ಟಿರ್ತೀವಿ ಹಂಗಂತ ಸೀರೆ ಹಾಕೋಕ್ಕಾಯ್ತದ ಅಲ್ಲಿಗೆ, ಕರ್ಚಿಪ್ ಅಂತೆ ಬ್ಯಾಗಂತೆ ಟವಲ್ ಅಂತೆ ಅಂತ ರೇಗಿ ಮಡಗ್ದೆ. ಆವಾಗ ಇದ್ರೊಳಗೆ ಕಾಸ್ಟ್ಲಿ ಐಟಮ್ ಇದ್ದರೆ ನಿನಗೆ ಕಂಪ್ಲೇಂಟ್ ಕೊಡ್ತೀನಿ, ಅದೇನಾರು ಇಲ್ಲದೆ ಹೋದರೆ ಅಂತ ಅಂದರು. ನನಗೆ ಒಂದು ಸೆಕೆಂಡ್ ಸಿಟ್ಟೇ ಬಂತು. ಕಾಸ್ಟ್ಲಿ ಐಟಮ್ ಇದ್ದರೆ ಕಿಟ್ಕಿಲಾಸ್ ಹಾಕು ಅಂತ ಯಾರು ಹೇಳಿದ್ದು ನಿನಗೆ ಅಂತ ರೋಪ್ ಫುಲ್ ರ್ಯಾಶಾಗೆ ಅಂದೆ. ಅದು ನನಗೆ ಹೇಳ್ತಿರ್ಲಿಲ್ಲ, ಅಮ್ಮಂಗೆ ಹೇಳ್ತಿದ್ದು. ಅಮ್ಮ ಏನು ಮಾತಾಡ್ತಿರ್ಲಿಲ್ಲ. ಆಮೇಲೆ ಸರಿ ಅಂತ ಹೇಳಿ ಹಂಗಂತ ರೇಗಿದೆ. ಅಮ್ಮ ಎದ್ದೇಳಬೇಡ, ಇನ್ನೊಂದು ಸರಿ ಏನಾರು ಹೇಳ್ಸಕ್ಕೆ ಬಂದರೆ ನಾನು ಇಳಿತೀನಿ ಅಂತ ಅಂದ್ಬಿಟ್ಟು ಇಳಿಯೋಕೆ ಹೋಯ್ತೀನಿ. ಒಂದು ಹೆಜ್ಜೆ ತಿರ್ಗಕ್ಕೂ ಜಾಗ ಇಲ್ಲ, ಅಷ್ಟು ಫುಲ್ಲು ರಶ್ಶು ಅಂದರೆ ರಶ್ ಆಗ್ಬಿಟ್ಟೈತೆ. ಅಯ್ಯೋ, ನಾನು ನುಸ್ಕೊಂಡು ನುಸ್ಕೊಂಡು ಒಂದು ಸ್ವಲ್ಪ ಹಿಂದಕ್ಕೆ ಜಾಗ ಮಾಡ್ಕೊಂಡು ಬರ್ತಿದ್ದೀನಿ. ಕಾಲೇಜ್ ಮಕ್ಳುಗಳು ನನ್ನ ಜೊತೆ ಹತ್ತಿದ್ರಲ್ಲ, ಅವ್ರಿಗೆ ನಿಜವಾಗ್ಲೂ ಯಾರಿಗೂ ಸೀಟ್ ಸಿಕ್ಕಿಲ್ಲ. ಯಾರ್ಯಾರು ಕಿಟಕಿ ಪಕ್ಕ ಕರ್ಚಿಪ್ಪು ಬ್ಯಾಗು ಹಾಕ್ತಾರಲ್ಲ ಅಂಥವ್ರಿಗೆ ವ್ಯಾಲ್ಯೂನಾ, ಇಲ್ಲ ಎಲ್ಲರ ಮಧ್ಯೆ ನುಗ್ಗಿ ಹೋಗಿ ಕೂರ್ತಾರಲ್ಲ ಅವರಿಗೆ ವ್ಯಾಲ್ಯೂನ? ನನಗೆ ಅದು ಇನ್ನೂ ಕ್ಲಾರಿಟಿನೇ ಸಿಕ್ಕಿಲ್ಲ. ರೇಗಾಡಿ ಜಗಳಾಡಿ ಬಂದಿದ್ದಾಯಿತು. ಬಟ್ ನನಗೆ ಅನ್ನಿಸ್ತು ಇಲ್ಲಿ ಏನು ಈ ಥರ ಅಂತ, ಅದಕ್ಕೆ ಆ ಥರ ಮೆನ್ಷನ್ ಮಾಡಿದೆ ಅಷ್ಟೆ. ಇಳಿಯೋಕೆ ಹೋಗ್ತೀನಿ, ಬಟ್ ಅಲ್ಲಿ ಜಾಗನೇ ಇಲ್ಲ. ಹೆಂಗೆಂಗೋ ನುಕ್ಕೊಂಡು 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 ಇಳಿಯೋಕೆ ಬಂದೆ. ಇಳಿಯೋಕೆ ಬಂದಮೇಲೆ ಇನ್ನೊಂದು ಎರಡು ಆ ಮೆಟ್ಲು ಹತ್ರನೂ ಸಹ ಫುಲ್ಲು ಕಾಲೇಜ್ ಮಕ್ಳುಗಳು ತುಂಬ್ಕೊಬಿಟ್ಟವ್ರೆ. ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲ ಫುಲ್ ಮೆಟ್ಲು ಹತ್ರನೂ ಸ್ಟಾಕ್ ಆಗಿಬಿಟ್ಟವ್ರೆ. ಸರಿ ಆಯಿತು ಅಂತ ಹೇಳಿ ಹೆಂಗೆಂಗೋ ಸೈಡ್ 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 ಅಂದ್ಕೊಂಡು ಇಳಿತಾ ಇದ್ದೆ. ಬಸ್ ಮೂವ್ ಆಗಿ ಆಯಿತು ಅಂದ್ಕೊಳ್ಳಿ, ರನ್ನಿಂಗೇ ಒಂದು ಸ್ವಲ್ಪ ಸ್ಲೋಲಿ ರನ್ನಿಂಗೇ ಇತ್ತು, ಪಟ್ಟಂತ ಕೆಳಕ್ಕಿಳ್ದೆ. ಹೀಗಾಯಿತು ನನ್ನ ಏನು ಹೇಳ್ತಾರೆ, ಬಸ್ಸಿಗೆ ಒಂದು ಸೀಟಿಗೋಸ್ಕರ ಎಷ್ಟೆಲ್ಲ ಜಗಳ ಆಡಿ ಕಿತ್ತಾಡಿ. ಒಟ್ಟು ನನ್ನ ಪ್ರಕಾರ ಹತ್ತಿದವ್ರಿಗೆ ವ್ಯಾಲ್ಯೂ ಕೊಡ್ಬೇಕು ಅನ್ನಿಸ್ತು. ಆಗಾಗ ಆ ಯಪ್ಪ ಅವ್ರ ಮೇಲೆ ನಾನು ರೇಗಿದ್ದಾಯಿತು. ಆದರೆ ಅವರು ಅದರೊಳಗೆ ಕಾಸ್ಟ್ಲಿ ಐಟಮ್ ಇದ್ದರೆ ಅದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅನ್ನೋದು ತಪ್ಪು ಅಂತ ಅನ್ಕೋತೀನಿ. ಯಾಕಂತಂದರೆ ಕಾಸ್ಟ್ಲಿ ಐಟಮ್ ಇದ್ದರೆ ಅವ್ರು ಇಟ್ಕೋಬೇಕು, ಅದನ್ನು ಬಿಟ್ಟು ಕಿಟಕಿ ಒಳಗೆ ಹಾಕಿದ್ರೆ ಅದು ಅಷ್ಟು ಸರಿ ಅಲ್ಲ ಅಲ್ವಾ? ನಿಮಗೇನು ಅನ್ನಿಸ್ತು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸರಿಯಲ್ಲ ಅನ್ನಿಸ್ತು, ಹಾಗಾಗಿ ಅಷ್ಟು ಜಗಳ ಆಡಿದ್ದಾಯಿತು.
ನನ್ನ ಮೊದಲನೇ ಬ್ಲೌಸ್ನ ಸ್ಟಿಚ್ ಮಾಡಿ ಇದನ್ನು ಎರಡನೇ ಬ್ಲೌಸ್ ತೊಗೊಂಡಿದ್ದೀನಿ, ನೀವು ನೋಡ್ಬೋದು. ನನಗನ್ಸಿದ ಪ್ರಕಾರ ಆ ಸೀಟನ್ನ ನಮ್ಮ ಅಮ್ಮಂಗೆ ಕೊಡಿಸಿದ್ದು ಏನಕ್ಕೆ ಅಂತಂದರೆ, KR ಪೇಟೆಗೆ ಹೋಗಿ ಅಲ್ಲಿಂದ ನಮ್ಮೂರಿಗೆ ಹೋಗ್ಬೇಕಂದ್ರೆ ಲಾಸ್ಟ್ ಬಸ್ 6 ಗಂಟೆಗಿತ್ತು. ಸೊ ಹಾಗಾಗಿ ಅಮ್ಮಂಗೆ ನೆಕ್ಸ್ಟ್ ಬಸ್ನ ನಾನು ಕ್ಯಾಚ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಅದು ಒಂದು ಅಮ್ಮಂಗೆ ಸೀಟ್ ಬೇಕೇ ಬೇಕು ಅನ್ನೋದು ನನ್ನ ಮೈಂಡ್ ಸೆಟ್ಟಲ್ಲಿತ್ತು. ಹಾಗಾಗಿ ಸ್ವಲ್ಪ ಜಗಳ ಆಡಿದೆ. ತಪ್ಪು ಅಂತ ಅನಿಸಿದ್ರು ನೀವು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನನಗೆ ಅನ್ಸೋ ಪ್ರಕಾರ ಅದು ಸರಿ ಅನಿಸ್ತು, ಹಾಗಾಗಿ ಜಗಳನೂ ಆಡಿದೆ. ಇಷ್ಟು ಸ್ಲೋಲಿ ಏನು ಇರಲಿಲ್ಲ, ನಾನು ಸ್ವಲ್ಪ ರ್ಯಾಶಾಗೇ ಇದ್ದೆ. ಆ ಬಸ್ಸಲ್ಲಿ ಇದ್ದವರೆಲ್ಲ ನನ್ನನ್ನೇ ನೋಡ್ತಿದ್ರು. ನನ್ನ ಹತ್ರ ಜಗಳಕ್ಕೆ ಬಂದವರಿಗೆಲ್ಲ ಸ್ವಲ್ಪ ಅವಾಜೇನು ಜಾಸ್ತಿನೇ ಆವಾಜ್ ಹಾಕಿದ್ದಾಯಿತು. ಹೀಗಿತ್ತು ಬಸ್ಸಿನ ಜಗಳ. ಇಲ್ಲಿಗೆ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ನಾನಿವತ್ತು 5 ಬ್ಲೌಸ್ನ ನಾನೇನು ತೊಗೊಂಡಿದ್ದೀನಿ, ಆ 5 ಬ್ಲೌಸ್ನು ನಾನು ಶಾಪ್ ಅಂದರೆ ನನ್ನ ಟೈಲರ್ ಅಂಗಡಿಗೆ ಹೋಗೋದಕ್ಕೂ ಮುಂಚೆನೇ ಸ್ಟಿಚ್ಚಿಂಗ್ ಮಾಡಿದ್ದೀನಿ. ಸೊ ಹಾಗಾಗಿ ನಿಮಗೊಂದು ಏನು ಹೇಳ್ಬೋದು, 5 ಬ್ಲೌಸ್ನ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಸ್ಟಿಚ್ ಮಾಡ್ಬೋದು ಅನ್ನೋ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ನನ್ನ ಟೈಲರಿಂಗ್ ಶಾಪಿಗೆ ನಾನು ಇವತ್ತು ಹೋಗಿದ್ದು 10:30, ಓಕೆನಾ? 10:30ಗೆಲ್ಲ ನಾನು ನನ್ನ ಟೈಲರಿಂಗ್ ಶಾಪ್ಗೆ ಹೋಗಿದ್ದೆ. ಅಷ್ಟರಲ್ಲಿ ನಾನು 5 ಬ್ಲೌಸ್ನ ಸ್ಟಿಚ್ ಮಾಡಿಟ್ಟು ಹೋಗಿದ್ದು. ಮೇಡಮ್ 10:30ಗೆಲ್ಲ ಟೈಲರಿಂಗ್ ಕ್ಲಾಸಸ್ ಸಾರಿ ಅಂಗಡಿಗೆ ಹೋಗ್ತೀರಾ ಅಂತಂದರೆ ಮಕ್ಳಿಗೆ ಏನು ತಿಂಡಿ ಮಾಡಿಕೊಟ್ರಿ? ಅದು ಏನಂತಂದರೆ ನಿನ್ನೆ ಹೊಸ ಮದುವೆ ಹೆಣ್ಣು ಗಂಡ ಖರೀದಿ ಮಾಡಿಕ್ಕಿದ್ವಿ. ಹಾಗಾಗಿ ನಾನ್ ವೆಜ್ಜು ಪ್ರಿಯರು ನಾವು ಸ್ವಲ್ಪ, ಹಾಗಾಗಿ ಚಿಕನ್ ಗೊಜ್ಜು ಮಟನ್ ಸಾಂಬಾರು ಈ ರೀತಿ ಇರುತ್ತಲ್ವ, ಅದಕ್ಕೆ ಮಕ್ಕಳು ಪರೋಟನೇ ಬೇಕು ಅಂತ ಎಕ್ಸ್ಟ್ರಾ ಹೇಳಿ ಇವತ್ತು ನನಗೆ ಕೆಲಸನ ಈಸಿ ಮಾಡಿದ್ರು. ರೆಡಿ ಪರೋಟ ಪಟಾಪಟ್ ರೆಡಿ ಆಯಿತು. ಸೊ ಹಾಗಾಗಿ ನನಗದು ಕೆಲಸನೇ ಆಗಲಿಲ್ಲ. ಮಕ್ಕಳು ಅಂದರೆ ನನ್ನ ಮಕ್ಕಳು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಅವ್ರ ಕೆಲಸ ನನಗೇನು ಕೊಡೋಲ್ಲ. ಸೊ ನಾನು ಬಾಕ್ಸ್ ತೊಳೆದ್ಬಿಟ್ಟು ಪರೋಟ ಬೇಯಿಸಿ ತಟ್ಟೆಗೆ ಹಾಕ್ಕೊಟ್ಟೆ, ತಿಂದರು, ಅವ್ರ ಪಾಡಿಗೆ ಅವ್ರು ರೆಡಿ ಆದರು. ಆ ರೀತಿ ಆಯಿತು. ಅಲ್ಲೇ ನಾನು ಬಟ್ಟೆ ಸ್ಟಿಚ್ ಮಾಡಬೇಕಿದ್ರು ಸುಮ್ಮನೆ ಇಬ್ಬರು ಬಂದು ತರಲೆ ಮಾಡ್ತಿದ್ರು, ನೀವು ನೋಡ್ಬೋದು. ಈ ರೀತಿ ಅವರು ನನಗೆ ಫುಲ್ 8:30ಗೆ ವ್ಯಾನ್ ಬರೋ ಟೈಮಿಗೆ ಕರೆಕ್ಟಾಗಿ ರೆಡಿ ಆಗಿರ್ತಾರೆ ಅವರು. ನಾನು ರೆಡಿ ಪರೋಟ ಆಗಿರೋದ್ರಿಂದ ಜಾಸ್ತಿ ರಿಸ್ಕ್ ಅನ್ನಿಸ್ಲಿಲ್ಲ, ಗೊಜ್ಜಿರ್ ಇತ್ತು ಅನ್ನೋ ಕಾರಣಕ್ಕೆ ಈ ಥರ ಆಯಿತು ಬೆಳಗಿನ ತಿಂಡಿ. ಅದ್ರ ಜೊತೆಗೆ ನನ್ನ ಸ್ವಲ್ಪ ಮಂಡು ಧೈರ್ಯ ಯಾವ ರೀತಿ ಅಂತಂದರೆ, ನಾನು ಇವತ್ತು 5 ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀನಲ್ಲ, 5 ಬ್ಲೌಸು ಒಂದೇ ಮನೆಯವ್ರದ್ದು. ಅಂದರೆ ಸ್ಟಾರ್ಟಿಂಗ್ ಹೊಲಿದ್ನಲ್ಲ ಒಂದು ಬ್ಲೌಸ್ ವರ್ಕ್ ಬ್ಲೌಸು, ಅದು ಕಿರಿ ಸೊಸೆದು, ಇನ್ನು 2 ಬ್ಲೌಸು ಅತ್ತೆದು, ಇನ್ನು 2 ಬ್ಲೌಸ್ ವರ್ಕ್ ಬ್ಲೌಸ್ ಇದೆಯಲ್ಲ ಪಿಂಕು ಮತ್ತು ಬ್ಲೂ, ಅದು ಹಿರಿ ಸೊಸೆದು. ಆ ಥರ ತುಂಬ ಹತ್ರದ ರಿಲೇಟಿವ್ ಅವರಿಗೆ ಬಟ್ಟೆ ಹೊಲಿದಿದ್ದು. ಅವರಿಗೆ ಇವತ್ತೇ ಚಪ್ಪರ, ಮಧ್ಯಾಹ್ನ ಹೋಗಲೇಬೇಕು. ಅವ್ರು 10 ಗಂಟೆ, ನಾನು ಅವರಿಗೆ ಮೆನ್ಷನ್ ಮಾಡಿದ್ದು ಬೆಳಗ್ಗೆ 7 ಗಂಟೆಗೆ ಬನ್ನಿ ರೆಡಿ ಇರ್ತದೆ ಅಂತ. ಆದರೆ 7 ಗಂಟೆಗೆ ನಾನು ರೆಡಿ ಮಾಡೋಕ್ಕಾಗಲಿಲ್ಲ. ಅದು ರೆಡಿ ಮಾಡೋಕ್ಕೆ ಏನಕ್ಕಾಗಲಿಲ್ಲ ಅಂದರೆ ನಿಮಗಾಗಲೇ ಹೇಳ್ದಂಗೆ ನಮ್ಮ ಮನೆಗೆ ನೆಂಟರು ಬಂದಿದ್ದರು. ಸೊ ನಾನು ಏನು ಹೊಸ ಜೋಡಿಗೆ ನವ ಜೋಡಿಗೆ ಅಡುಗೆ ಮಾಡಿಕ್ಕೋ ಕಾರ್ಯಕ್ರಮ ಇಟ್ಕೊಂಡಿದ್ರಿಂದ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಹಾಗಾಗಿ ನಾನು ಸ್ಟಿಚ್ ಮಾಡೋಕ್ಕೆ ಒಟ್ಟು ನಿಜ ಹೇಳ್ಬೇಕಂದ್ರೆ ನಂಗೆ ಸ್ವಲ್ಪ ಮಂಡು ಧೈರ್ಯ ಜಾಸ್ತಿನೇ ಇದೆ. ಲಾಸ್ಟ್ ಮಿನಿಟಲ್ಲೂ ನಾನು ಸ್ಟಿಚ್ ಮಾಡ್ತೀನಿ, ನನ್ನ ಜಾಕ್ ಮಿಷಿನ್ ನನಗೆ ಎಂಕ್ರೇಜ್ ಮಾಡುತ್ತೆ ಅನ್ನೋ ಒಂದು ಥಾಟ್ ಇಟ್ಕೊಂಡು ಆ ರೀತಿ ಮುಂದಕ್ಕೆ <laughs> ತಗೊಂಡೋಗ್ತೀನಿ. ಒಟ್ಟು ನಂಗೆ ತುಂಬ ಕೆಲಸ ಇದ್ದಾಗ ಇವತ್ತಿಷ್ಟು ಬ್ಲೌಸ್ ನಾನು ಕೊಡಲೇಬೇಕು ಅಂದಾಗ ನಂಗೆ ಮಧ್ಯರಾತ್ರಿಲೂ ಸಹ ಎಚ್ಚರ ಆಗುತ್ತೆ. ಯಾವ ಥರ ಅಂತಂದರೆ 1 ಗಂಟೆಗೆ ಎಚ್ಚರ ಆಗ್ಬಿಡೋದು, ಎದ್ದೊಲಿಯೋಣ ಅಂತ. ಫುಲ್ ಸ್ಟಡಿ ಆಗಿರ್ತೀನಿ, ಏನು ನಿದ್ದೆನೂ ಇರಲ್ಲ ಏನೂ ಇರಲ್ಲ ಕೆಲಸ ಮಾಡಬೇಕಂತ. ಆದರೆ ಬೇಡ, ಇಷ್ಟು ಬೇಗ ಎದ್ದರೆ ಅಕ್ಕಪಕ್ಕ ಸೌಂಡ್ ಏನಾದ್ರು ಕೇಳಿಸಿ ಇಷ್ಟೊತ್ತಿಗೆ ಹೊಲಿತಾ ಇರ್ತಾರಲ್ಲ ಅಂತ ಅನ್ಕೊಂತಾರೆ ಅಂತ ಹೇಳಿ ಇನ್ನೂ ಸ್ವಲ್ಪ ವೆಯ್ಟ್ ಮಾಡ್ತೀನಿ. ಆವಾಗ ಎದ್ದೊಳಕ್ಕೆ ಮೂಡ್ ಬರೋಲ್ಲ. ಎಷ್ಟೋ ಜನಕ್ಕೆ ಹಾಗಾಗಿರ್ಬೋದಲ್ವ? ನೀವೇನಾದರೂ ಟೈಲರ್ ಆಗಿದ್ದರೆ ನೀವು ಅದನ್ನು ಕಮೆಂಟ್ ಮಾಡಿ ನಂಗೆ ತಿಳಿಸ್ಲೇಬೇಕು, ಓಕೆನಾ? ನನಗಂತೂ ಹೊಲಿಲೇಬೇಕು ಅಂತ ಅಂದ್ಕೊಂಡಿರ್ತೀನಿ, ಪಟ್ಟಂತ ಎಚ್ಚರ ಆಯ್ತದೆ. ಯಾವಾಗ ಮಧ್ಯರಾತ್ರಿ 1 ಗಂಟೆ 2 ಗಂಟೆಲಿ. ಸರಿ, ಅಯ್ಯೋ ಇಷ್ಟು ಬೇಗ ಯಾಕೆ, ಒಂದು 3 ಗಂಟೆ 4 ಗಂಟೆಗೆ ಎದ್ದೇಳೋಣ ಅಂತ ಅಂದ್ಬಿಟ್ಟು ಮನಿಕಂಡಾಗ 3 ಗಂಟೆಗೆ 4 ಗಂಟೆಗೆ ಎಚ್ಚರ ಆದ್ರೂ 5 ಗಂಟೆಗೆ ಎದ್ದೇಳೋಣ, ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಅನಿಸುತ್ತೆ. ಇನ್ನೇನಾದರೂ ಸ್ವಲ್ಪ ಅರ್ಜೆಂಟ್ ಬಟ್ಟೆ ಇಲ್ಲವೇ ಇಲ್ಲ ಅಂತ ತಿಳ್ಕೊಳ್ಳಿ, ಆ ಟೈಮಲ್ಲಿ ನನಗೆ 5 ಗಂಟೆಗೆ ಚೆನ್ನಾಗಿ ಎಚ್ಚರ ಆದ್ರೂ ಫೋನ್ ತಗೊಂಡು ಸ್ಕ್ರೋಲ್ ಮಾಡ್ತಾ ಇರೋದು, ಇದಲ್ಲ ಅದು ಅದಲ್ಲ ಇದು ಅಂತ ನೋಡ್ತಾ ಇರ್ತಾರೆ. ಅದನ್ನೇ ನಮ್ಮ ಮನೆಯವ್ರು ಬೈತಿರ್ತಾರೆ, ಕೆಲಸ ಇದ್ದರೆ ನಿಂದು ಆ ಥರ ತಲೆನೋವು, ಕೆಲಸ ಇಲ್ಲ ಅಂದರೆ ನನಗೆ ನಿಂದು ಈ ಥರ ತಲೆನೋವು ಕೊಡ್ತೀಯ ನಮಗೆ ಅಂತ. ಯಾಕಂತಂದರೆ ಡೈಲಿ ಎದ್ದೆದ್ದು ರೂಢಿ ಆಗ್ಬಿಟ್ಟಿರ್ತೀವಿ. ಆಲ್ಮೋಸ್ಟ್ ಟೈಲರ್ ಕೆಲಸನ ನಾನು ಅಂದ್ಕೊಂಡಿರೋ ಪ್ರಕಾರ ಬೆಳಗಿನ ಜಾವ ಏನು ಕೆಲಸ ಮಾಡ್ತೀವಲ್ಲ ಅಷ್ಟು ಎನರ್ಜಿ ನಾವು ಸಂಜೆ ಹಾಕೋಕ್ಕಾಗಲ್ಲ. ನನಗೆ ಪರ್ಸ್ನಲಿ ಡೇ ಈಗ ಒಬ್ಬರು ಅಂಗಡಿ ಇಟ್ಟಿದ್ದಾರೆ ಅಂದರೆ ಅವ್ರು 10 ಗಂಟೆಯಿಂದ ಸಂಜೆ 5 ಗಂಟೆ 6 ಗಂಟೆ ಗಂಟ ಮಾಡೋದು ಒಂದೇ, ನಾನು ಬೆಳಗಿನ ಜಾವದಿಂದ 10 ಗಂಟೆವರೆಗೂ ಮಾಡೋದು ಒಂದೇ. ಅದ್ರ ಮೇಲೂ ಇನ್ನೂ ಎನರ್ಜಿ ಇರುತ್ತೆ. ಆದರೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ಗಂಟ ಮಾಡ್ತೀವಲ್ಲ, ಆಗ ಯಾವುದೇ ಕಾರಣಕ್ಕೂ ಎನರ್ಜಿ ಸ್ವಲ್ಪನೂ ಇರಲ್ಲ. ಯಾಕಂತಂದರೆ ಜಾಸ್ತಿ ಮಾತಾಡೋರು, ಈಗ ಕಸ್ಟಮರ್ ಬಂತು ಅಂದ್ರೇ ಸ್ವಲ್ಪ ಮಾತಾಡೇ ಟೈಮ್ ಸ್ಪೆಂಡ್ ಮಾಡ್ತೀವಲ್ವ, ಸೊ ಆಗ ನಮಗೆ ಏನೋ ಗೊತ್ತಿಲ್ಲ, ನಮ್ಮ ಎನರ್ಜಿ ಎಲ್ಲ ಹೊರ್ಟೋಗಿರುತ್ತೆ, ಫುಲ್ ಸ್ಟ್ರೈನ್ ಆಗೋಗಿರುತ್ತೆ. ಬೆಳಗ್ಗಿನ ಜಾವ ನನಗೆ 5 ಅಲ್ಲ 10 ಕೊಟ್ರು ಬೇಕಾದರೆ ಕುತ್ಕೊಂಡು ಹಿಂದೆ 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 ಹೊಲಿತಾ ಇರ್ತೀನಿ ಸುಮ್ಮನೆ. ನಮ್ಮನೆಯವ್ರು ಅದನ್ನು ನಿಮಗೆ ಹೇಳಿದ್ದೀನಿ, ನಮ್ಮನೆಯವ್ರು ಅದಕ್ಕೆ ಏನೋ ಚೇರ್ ಬಿಟ್ಟು ಏಳೋದೇ ಇಲ್ಲ ಅಂತೀಯಲ್ಲ, ಕುತ್ಕೊಂಡಂಗೆ ಕುತ್ಕೋತೀಯಲ್ಲ ಅಂತ ಹೇಳ್ತಿರ್ತಾರೆ. ಅವರು ಕುತ್ಕೊಳ್ಳೋ ಥರನೇ ಕುತ್ಕೊಂಡು ಇರೋಕ್ಕಾಗಲ್ಲ. ಆಮೇಲೆ ಚೇರಿಂದ ಮೇಕೆದೊಳ್ತೀನ, ಮಂಚದ ಮೇಲೆ ಮಕ್ಕಳೆಲ್ಲ ಕೂತಿರ್ತಾರೆ ಅಂತ ತಿಳ್ಕೊಳ್ಳಿ, ನಾನು ಹೋಗಿ ನಿಲ್ಲಲ್ಲ, ಅವ್ರ ಪಕ್ಕಕ್ಕೆ ಹೋಗಿ ಕುತ್ಕೋತೀನಿ. ಆಗ ನಮ್ಮ ಮನೆಯವ್ರು ಬೈತಿರ್ತಾರೆ, ನೋಡಿ ಇಷ್ಟವರೆಗೆ ಚೇರ್ ಮೇಲೆ ಕೂತಿರ್ತೀಯ, ಬಂದು ಒಂದು ಸೆಕೆಂಡ್ ನಿಂತ್ಕೊಂಡು ಮಾತಾಡೋಣ ಅನ್ನಲ್ಲ, ಮತ್ತೆ ಪಕ್ಕಕ್ಕೆ ಬಂದು ಕುತ್ಕೋತೀಯ, ಅದು ಏನು ಕುತ್ಕೋತೀಯ ಅಂತ. ಕುತ್ಕೊಂಡು ಕುತ್ಕೊಂಡು ಕೆಲಸ ಮಾಡಿ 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 ಹೆಂಗಾಗ್ಬಿಟ್ಟೈತೆ ಅಂದರೆ ನಮ್ಮ ಬಾಡಿ ಶೇಪ್ ನಮಗೆ ಕಳೆದೋಗ್ಬಿಟ್ಟೈತೆ, ಆ ಥರ ಚೇಂಜ್ ಆಗ್ಬಿಟ್ಟಿದ್ದೀವಿ.
ಆ ಥರ ಅನಿಸುತ್ತೆ. ನಿಮಗೆ ಯಾವ್ಯಾವ ಥರ ಟೈಲರಿಂಗ್ ಕೆಲಸದಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಕಮೆಂಟ್ ಮಾಡಿ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಇನ್ನೊಂದೇನು ಹೇಳಬೇಕು ಅಂತಂದರೆ, ಮೊನ್ನೆ ಒಂದು ಘಟನೆ ನಡೀತು, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಆದರೂ ನನಗೆ ಒಂಥರ ಮುಜುಗರ, ಬಟ್ ಶೇರ್ ಮಾಡ್ಕೊತೀನಿ. ಏನಕ್ಕಂತ ಅಂದರೆ, ಇಷ್ಟು ಲಾಸ್ಟ್ವರೆಗೆ ವೀಡಿಯೋ ನೋಡ್ತೀರಾ ಅಂತ ನಿಮಗೆ ನಾನು ಎಂತೆಂಥ ಮಿಸ್ಟೇಕ್ಗಳು ಮಾಡ್ತೀನಂತನೂ ಗೊತ್ತಾಗಬೇಕಲ್ವಾ? ಸೊ ಹಾಗಾಗಿ ನಮ್ಮೂರ ಪಕ್ಕ ಒಂದು ಹಳ್ಳಿಯವರು ಫೋನ್ ಮಾಡಿದರು. ಅವ್ರ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಲ್ಲ. ಕಾಲ್ ರಿಸೀವ್ ಮಾಡಿದೆ. ಅವರು ಹಲೋ, ಬಟ್ಟೆ ಹೊಲ್ದವ್ವ ಅಂತ ಕೇಳಿದ್ರು. ಅದಕ್ಕೆ ಇಲ್ಲ ಆಂಟಿ, ಹುಷಾರಿರಲಿಲ್ಲ, ಹೊಲಿಯೋಕ್ಕಾಗಲಿಲ್ಲ ಅಂತ ಹೇಳಿದೆ. ಅವ್ರು ಹಂಗೆ ಮಾತಾಡಿದರು. ಸರಿ ಆಯಿತು ಬಿಡವ್ವ, ಹೊಲ್ದು ಕೊಡು ಅಂತ ಅಂದರು. ಆಯಿತು ಅಂತಂದೆ. ನಾನು ಚೆನ್ನಾಗಿ ಆರೋಗ್ಯವಾಗಿದ್ನಲ್ಲ, ಪಟ್ ಅಂತ ಮರ್ತೋಯ್ತು. ಊಟ ಆಯ್ತು, ಮಧ್ಯಾಹ್ನ ಟೈಮಲ್ವ ಕಾಲ್ ಮಾಡಿದ್ದು, ಊಟ ಆಯಿತಾ ಅಂತ ಜನ್ರಲಾಗಿ ಮಾತಾಡಿದೆ. ಹ್ಞೂ ಆಯಿತು ಕಣವ್ವ, ನಿಂದಾಯ್ತಾ ಅಂದರು. ನಾನು ಏನು ಹೇಳಬೇಕು, ಆಯಿತು ಅನ್ಬೇಕು ತಾನೆ. ಹ್ಞೂ ಆಂಟಿ, ಇವಾಗಿನ ಚಪಾತಿ ಹೊತ್ಕೊಂಡು ತಿಂದ್ಬಿಟ್ಟು ಅಂಗಡಿಗೆ ಬಂದು ಕೂತ್ಕೊಂಡೆ ಅಂತ ಅಂದೆ. ಈ ಥರ ಎಷ್ಟು ಒಂದು ಸೆಕೆಂಡ್ಗೂ ಮರುವು ಅನ್ನೋದು ಬಂದ್ಬಿಡುತ್ತೆ ಅಲ್ವಾ ನಮ್ಮ ಅಂದರೆ ನಾನು ಬಟ್ಟೆ ಸ್ಟಿಚ್ ಮಾಡ್ತಿದ್ದೆ ಅಂಗಡೀಲಿ. ಅವ್ರು ಕಾಲ್ ಮಾಡಿದಾಗ ಸುಳ್ಳು ಹೇಳಿದ್ದೇನಕ್ಕೆ ಅಂತ ಅಂದರೆ, ಹೊಲ್ದಿರಲಿಲ್ಲ, ಹುಷಾರಿಲ್ಲ ಅಂದರೆ ಸುಮ್ಮನೆ ಆಯ್ತಾರೆ ಅಂತ. ಆಲ್ಮೋಸ್ಟ್ ನೀವು ಯಾವುದಾದ್ರೂ ಟೈಲರ್ ಇದ್ದರೆ ಗೊತ್ತಿರುತ್ತೆ, ನಾನು ಹೇಳಿರೋ ಸುಳ್ಳು ನಿಮಗೂ ಅನುಭವ ಆಗಿರುತ್ತೆ ಅನ್ಕೋತೀನಿ. ನಾನು ಸ್ಟಾರ್ಟಿಂಗು ಸ್ಟಿಚ್ ಮಾಡೋದಕ್ಕೂ ಮುಂಚೆ ನಮ್ಮ ಬಾವರ ಮಿಸಸ್ಸು ಅಂದರೆ ನಮ್ಮ ಅಕ್ಕನೂ ಟೈಲರೇ. ಸೊ ನನಗೆ ಆಗ ಅವ್ರಿಗೆ ಹೇಳ್ತಾಯಿದ್ದೆ, ನಮ್ಮ ಯಾಕೆ ಹಿಂಗೆ ಸುಳ್ಳು ಹೇಳ್ತೀರ, ಆಗಿಲ್ಲ ಅಂತ ಹೇಳಿ ಲೇಟಾಗಿ ಬರೋಕ್ಕೆ ಹೇಳಿ ಅಂತ. ಅವರು ಅನ್ನೋರು ಅಷ್ಟು ಹೇಳ್ತಾ ಇರಲಿಲ್ಲ ಪ್ರಾಬ್ಲಮ್ ಹಿಂಗೆ ಅಂತ. ಅಕಸ್ಮಾತ್ ಅವ್ರು ಹೇಳಿದ್ರೂ ನನ್ಗೆ ಅರ್ಥನೂ ಆಯ್ತಿರಲಿಲ್ಲ, ಹಾಗಾಗಿ ಸುಮ್ಮನೆ ಆಗೋರು. ಇವಾಗ ನಾನು ಹೇಳೋ ಸುಳ್ಳು ಪ್ರತಿಯೊಂದು ಅವ್ರಿಗೆ ಗೊತ್ತಾಗುತ್ತೆ ಅಲ್ವಾ? ಅವ್ರು ಹಾಗೆಲ್ಲ ಹೆಂಗೆ ಆಡ್ತಿದ್ದೆ, ಇವಾಗ ಹೆಂಗೆ ಗೊತ್ತಾಯ್ತಾ ಹಂಗಂತ ಇವಾಗ ಯಾವಾಗ್ಲೂ ಹೇಳ್ತಿರ್ತಾರೆ. ಆಲ್ಮೋಸ್ಟು ಅವ್ರ ಮಾತಿಗೆ ನನ್ನ ಹತ್ರ ಮಾತೇ ಇರಲ್ಲ. ನನ್ನ ಹತ್ರ ಕಸ್ಟಮರ್ ಬಂದಾಗ ಏನಂತ ಅಂದರೆ, ನನಗೆ ಪರ್ಸ್ನಲಿ ನಾನು ಏನು ಕೆಲಸ ಮಾಡ್ತೀನಿ ಆ ಕೆಲಸ ಪರ್ಫೆಕ್ಟಾಗಿ ಇರಲೇಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ಈಗ ಮದುವೆ ಬಟ್ಟೆ, ಈಗ ಏನು ಬಟ್ಟೆನ ಸ್ಟಿಚ್ ಮಾಡಿದ್ದೀನಲ್ವಾ, ಈ ಬಟ್ಟೆನ ನಾನು ಅವರಿಗೆ ಅಮ್ಮ ಏಜು ಆಂಟಿ ಏಜು ಅಂಥವರಿಗೆ ಸಹಜವಾಗಿ ಸಿಂಪಲಾಗಿ ಅವ್ರ ಫಿಟ್ಟಿಂಗ್ ಏನಾದ್ರು ಹೆಚ್ಚು ಕಮ್ಮಿ ಅಂತ ಅಂದರೆ ಮಾತ್ರ ವೇರ್ ಮಾಡಿಸ್ತೀನಿ. ಅಳತೆ ಬ್ಲೌಸ್ ಹೇಗಿದೆ ಹಾಗೈತೆ ಕಣವ್ವ ಅಂತಂದರೆ ವೇರ್ ಮಾಡಿ ನೋಡ್ಸಲ್ಲ. ಬಟ್ ಈ ಥರ ವರ್ಕಿದ್ದು ಮದುವೆ ಐತೆ, ಈಗ ಲಾಸ್ಟ್ ಮಿನಿಟಲ್ಲಿ ಅರ್ಜೆಂಟಲ್ಲಿ ಹೊಲ್ದಿದ್ದೀನಿ ಅಂತ ಅಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಅವ್ರಿಗೆ ಬಟ್ಟೆನ ಹಾಕಿ ವೇರ್ ಮಾಡಿಸಿ ನೋಡ್ತೀನಿ. ಅವಾಗ ಅಂದರೆ ಅವರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ, ನನಗೂ ಒಂದು ಪರ್ಫೆಕ್ಟ್ ಇದೆ ಅನ್ನೋ ಫೀಲ್ ಇರುತ್ತೆ. ಒಂದು ಮದುವೆಗೆ ಹೋದಾಗ ಯಾರು ಎಲ್ಲಿ ಹೊಲಿಸ್ಕೊಂಡೆ, ಇಷ್ಟು ಲೂಸ್ ಲೂಸ್ ಐತೆ, ಇಷ್ಟು ಕೆಟ್ಟದಾಗೈತೆ ಅನ್ನಿಸ್ಕೊಳ್ಳೋಕೆ ನನಗಿಷ್ಟ ಇಲ್ಲ ಪರ್ಸ್ನಲಿ. ಸೊ ಹಾಗಾಗಿ ವೇರ್ ಮಾಡಿ ನೋಡಿಸ್ಬಿಟ್ರೆ ಆ ಥರ ಕಂಪ್ಲೇಂಟ್ ಬಂತು ಅಂತ ಅಂದ್ರೂ ನನಗೆ ಗೊತ್ತಿರುತ್ತೆ, ಅದೇ ಆ ಥರ ಕಂಪ್ಲೇಂಟ್ ಬರೋಲ್ಲ, ಕ್ಲಿಯರ್ ಆಗಿದೆ, ಈ ಥರ ಪರ್ಫೆಕ್ಟಾಗಿದೆ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಸೊ ಹಾಗಾಗಿ ಅವ್ರು ಏನೇ ಹಾಕ್ಕೊಂಡ್ರು ಕೆಲವೊಬ್ರು ಹೇಳ್ತಾರೆ ವೇರ್ ನನ್ನ ಶಾಪಲ್ಲೂ ಸಹ ಸ್ಕ್ರೀನ್ ಬಟ್ಟೆನ ಹಾಕಿ ಹಿಂದೆಗಡೆ ಸ್ವಲ್ಪ ವೇರ್ ಮಾಡಲಿಕ್ಕೆ ಜಾಗನ ಕ್ಲಿಯರ್ ಮಾಡಿದ್ದೀನಿ. ನಿಯರ್ ಅಂಗಡಿ ಶಾಪು ಎರಡು ಹತ್ರ ಇರೋದ್ರಿಂದ ಈಗ ಮದುವೆ ಬಟ್ಟೆ ಅಂತ ಬಂದಾಗ ನಾನು ಒಂದು ಮದುವೆ ಹೆಣ್ಣಿಗೆ 10ರಿಂದ 15 ಬ್ಲೌಸ್ವರೆಗೆ ಹೊಲ್ದಿರ್ತೀನಲ್ವ. ಸೊ ಅಂಥ ಟೈಮಲ್ಲಿ ನಾನು ಅಂಗಡೀಲಿ ವೇರ್ ಮಾಡ್ಸೋಕ್ಕಾಗಲ್ಲ, ಹಾಗಾಗಿ ಮನೆಗೆ ಕರ್ಕೊಬಂದ್ಬಿಡ್ತೀನಿ. ಅಂಥ ಟೈಮಲ್ಲಿ ಮನೇಲೇ ಹಾಕ್ಕೋಬೇಕಿದ್ರೆ ನಾನು ಹಾಕೊಳ್ಳಲ್ಲ, ಮನೆಗೆ ಹೋಗಿ ಹಾಕೋತೀವಿ ಹಾಗೆ ಹೀಗೆ ಅಂತಂದರು ನನ್ಗೆ ಅದು ಇಷ್ಟ ಆಗಲ್ಲ. ನಾನು ಹೊಲ್ದಿದ್ದೀನಿ, ಬಟ್ ನಾನು ಆಲ್ಟ್ರೇಷನ್ ಮಾಡಿಕೊಡಲ್ಲ. ವೇರ್ ಮಾಡಿದರೆ ನಾನು ಆಲ್ಟ್ರೇಷನ್ ಮಾಡಿಕೊಡ್ತೀನಿ ನೋಡಿ ಅಂತ ಹೇಳ್ಬಿಡ್ತೀನಿ. ಹಾಗಾಗಿ ನನ್ನ ಹತ್ರ ಬರೋ ಅಂಥ ಕಸ್ಟಮರ್ಗೆ ಅದೊಂದು ಒಂದು ಪ್ಲಸ್ ಪಾಯಿಂಟ್ ಅಂತ ಅನ್ಬೋದು. ಎಷ್ಟೋ ಜನ ಏನೇ ಹೆಚ್ಚು ಕಮ್ಮಿ ಆದರೂ ಒಬ್ಬರು ನನಗೆ ಪರಿಚಯ ಅವರೇ ಅಂತಂದರೆ ಅವ್ರ ಕಡೆಯಿಂದ ಇನ್ನೊಬ್ರಿಗೆ ರೆಕಮೆಂಡ್ ಯಾವ ಥರ ಮಾಡ್ತಾರೆ ಅಂದರೆ, ಏ ಆ ಟೈಲರ್ ಅಲ್ಲೇ ಇಕ್ಸೆಲ್ಲ ನೋಡ್ತಾಳೆ ಬಾ, ನನಗೆ ಗೊತ್ತು, ನನ್ನ ಫ್ರೆಂಡೇ, ನನ್ನ ಪರಿಚಯ ಹುಡುಗಿನೇ, ಚೆನ್ನಾಗಿ ಹೊಲಿತಾಳೆ, ಅಲ್ಲೇ ಇಕ್ಕುಸೆಲ್ಲ ನೋಡಿಬಿಟ್ಟೆ ಕೊಡ್ತಾಳೆ, ಮಿಸ್ ಮಾಡಲ್ಲ ಬಾ ಅನ್ನೋ ಥರ ಒಬ್ಬರು ಆಂಟಿ ಬಂದರೆ ಇನ್ನೊಬ್ಬರು ಆಂಟಿನ ಅವರೇ ಕರ್ಕೊಂಬರೋ ರೀತಿ ಮ್ಯಾನೇಜ್ ಮಾಡಿರ್ತೀನಿ. ಆ ರೀತಿ ಅಂತ ಮ್ಯಾನೇಜ್ ಅನ್ನೋದಕ್ಕಿಂತ ನನಗದು ಪರ್ಫೆಕ್ಟ್ ಇದೆ ಅಂತ ಅನ್ನಿಸ್ಬೇಕು. ನಾನು ದುಡಿಯೋದು ದುಡ್ಡಿಗಾಗೇ, ಬಟ್ ದುಡ್ಡಿಗಾಗಿ ದುಡಿತೀನಿ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ತಗೊಳ್ಳಿ ಅಂತ ಕೊಟ್ಟು ಕಳಿಸಲ್ಲ. ಆಲ್ಮೋಸ್ಟ್ ನಾನು ವೇರ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಆ ಥರ ಸ್ಟಿಚಿಂಗಲ್ಲಿ ವೇರ್ ಮಾಡಿ ನೋಡಿಸ್ತೀನಿ. ನನಗಿಲ್ಲಿ ನಾನು ಸ್ಟಿಚ್ ಮಾಡಿರೋ 5 ಬ್ಲೌಸಲ್ಲಿ ವರ್ಕ್ ಚೆನ್ನಾಗಿದೆಯಾ, ಇದು ಲೈನ್ಸ್ ಲೈನ್ಸ್ ಡಿಸೈನ್ ಸಿಂಪಲ್ಲಾಗಿದೆ. ಯಾವ ಡಿಸೈನ್ ಇಷ್ಟ ಆಯಿತು ಅಂದರೆ ಲಾಸ್ಟ್ ಒನ್ ಇದೆಯಲ್ಲ ಪಿಂಕ್, ಇದು ತುಂಬ ಇಷ್ಟ ಆಯಿತು. ಬ್ಲೂಗಿಂತನೂ ನನಗೆ ಅದು ಇಷ್ಟ ಆಯಿತು. ಅವರು ಮಿಸ್ಟೇಕ್ ಮಾಡಿದ್ದಾರೆ ವರ್ಕ್ನವರು, ಆದ್ರೂ ಸಹ ನನಗೆ ಅದೇನೇ ಇಷ್ಟ ಆಯಿತು. ನಾನು ಇವತ್ತು ಟೈಲರಿಂಗ್ ಶಾಪಿಗೆ ಎಷ್ಟು 10:30ಗೆಲ್ಲ ಹೋಗಿದ್ದು, 10:30ಕ್ಕೆ ಹೋಗಿದ್ದು. ಬಟ್ ಅಷ್ಟರಲ್ಲಿ ನನ್ನ ಹತ್ರ 5 ಬ್ಲೌಸ್ ಸ್ಟಿಚ್ ಆಗಿತ್ತು ಅಂತ ಅಂದರೆ ನನಗೊಂಥರ ಪ್ರೌಡ್ ಫೀಲ್, ಎಷ್ಟು ಸಂಪಾದನೆ ಮಾಡಿದ್ದೀನಲ್ವಾ ಅಂತ. ಹೌದು, ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀರಾ ಅಂತ ಅಂದರೆ ಅಂತ ಕೇಳ್ಬೋದು. ಬಟ್ ಡೈಲಿ ಅದೇ ರೀತಿ ಇರಲ್ಲ, ಒಂದೊಂದು ದಿನ ಒಂದೊಂದು ರೀತಿ ಇರುತ್ತೆ.
ಇವತ್ತು ಒಂದು ಲೈನಿಂಗ್ ಬ್ಲೌಸ್ಗೆ ನಾನು 250 ಚಾರ್ಜಸ್ ಮಾಡ್ತೀನಿ. ವರ್ಕ್ ಬ್ಲೌಸ್ಗೆ ನಾನು 350 ಚಾರ್ಜಸ್ ಮಾಡ್ತೀನಿ. ಬಟ್ ಅದರಲ್ಲೂ ಸ್ವಲ್ಪ 10-20 ಹಿಡಿಬೋದು. ಯಾಕಂತಂದರೆ ಲೋಕಲ್ ನಮ್ಮ ಏರಿಯಾ ಅಂತ ಏನು ಪಕ್ಕ ಪಕ್ಕ ಹಳ್ಳಿಯವರೇ ಆಗಿರೋದ್ರಿಂದ ಹಿಡ್ದಾಗಲೂ ನಾನೇನಷ್ಟು ಇದು ಕಿರಿಕ್ ಮಾಡಲ್ಲ. ಸೊ ಹಾಗಾಗಿ ಹಿಡಿಬೇಡಿ ಅಂತ ಹೇಳ್ತೀನಿ. ತುಂಬ ಬೇಜಾರಾಗಿ ಅವರೇನಾದರೂ ನನಗೆ ದುಡ್ಡು ತುಂಬ ಕಡಿಮೆ ಕೊಟ್ಟಾಗ ನಾನು ಜಾಸ್ತಿ ಅವ್ರ ಹತ್ರ ವಾದ ಮಾಡಿ ಇಸ್ಕೊಳಕ್ಕೆ ಹೋಗಲ್ಲ. ಈಗೇನು ಒಂದು ಬ್ಲೌಸಿಗೋ ಇಲ್ಲ ಒಂದು 5 ಬ್ಲೌಸಿಗೆ 1,000ದ ಚಿಲ್ಲರೆ ಎಷ್ಟೋ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ಮಿನಿಮಮ್ ಒಂದು 700 ಆಗಿರುತ್ತೆ, 750 ಆಗಿರುತ್ತೆ. ಒಂದು 500 ಕೊಡ್ತೀನಿ, 600 ಕೊಡ್ತೀನಿ ಅಂತ ತುಂಬ ಕಡಿಮೆ ಚೌಕಾಸಿ ಮಾಡಬೇಕಿದ್ರೆ ನನಗೆ ಯಾವ ಥರ ಫೀಲ್ ಆಯ್ತದೆ ಅಂತಂದರೆ, ಸರಿ ನೀವು ಎಷ್ಟು ಕೊಡ್ತೀರಾ ಅಷ್ಟೇ ಕೊಡಿ, ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಬಟ್ಟೆ ಇಸ್ಕೊಳ್ಳಲ್ಲ ಅಷ್ಟೇ ಅನ್ನೋ ಒಂದು ಪದ ಹೇಳ್ಬಿಡ್ತೀನಿ. ಸೀರಿಯಸ್ಸಾಗಿ ನನಗೆ ತುಂಬ ಅಂದರೆ ಇರಿಟೇಟ್ ಆದರೂ ಪರವಾಗಿಲ್ಲ, ಬಟ್ ಓವರ್ ಇರಿಟೇಟ್ ಆದರೆ ಅದು ಅಷ್ಟು ಸರಿ ಅಲ್ಲ ಅನ್ನಿಸ್ಕೊಂಡು ನಾನು ಡೈರೆಕ್ಟಾಗಿ ಹಾಗೆ ಹೇಳೋದು. ಅವ್ರ ಹತ್ರ ನಾನು ವಾದ ಮಾಡೋಕೆ, ಓ ನೀವು ಇಷ್ಟೊಂದು ಚೌಕಾಸಿ ಮಾಡಿದ್ರೆ ನಮಗೇನು ಸಿಗಲ್ಲ, ಬಟ್ ನೀವು ಇಷ್ಟೊಂದು ಚೌಕಾಸಿ ಮಾಡ್ತಿದ್ದೀರಾ ಅಂದರೆ ಪರವಾಗಿಲ್ಲ, ನಿಮಗೆ ಎಷ್ಟು ಕೊಡ್ತೀರಾ ಅಷ್ಟೇ ಕೊಡಿ, ನನ್ನ ಹತ್ರ ಏನು ಆ ದುಡ್ಡು ಪರ್ಮನೆಂಟ್ ಇರಲ್ಲ, ನಿಮ್ಮ ಹತ್ರ ಬಟ್ಟೆ ಇರ್ಬೋದು ಅಷ್ಟೇ, ನೆಕ್ಸ್ಟ್ ಟೈಮ್ ಬಂದಾಗ ನಾನು ಬಟ್ಟೆ ಇಸ್ಕೊಳ್ಳಲ್ಲ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ಬಿಡ್ತೀನಿ. ಆವಾಗ ಅವರು ಅಯ್ಯೋ ಅಷ್ಟಕ್ಕೆ ಹಿಂಗೆ ಅಂದ್ಬಿಟ್ಟಲ್ಲವ ತಗೋ, ಅಷ್ಟೊಂದೆಲ್ಲ ಹಿಂಗೆ ಕಡಿಮೆ ಮಾಡ್ತಿಲ್ಲ ನೋಡು, ಹಂಗೆಲ್ಲ ಅನ್ಬೇಡ ಅಂತ ಹೇಳಿ ಕೊಡ್ತಾರೆ. ನೀವು ಯಾವ ರೀತಿ ಏನು ಚೌಕಾಸಿ ಮಾಡಿದಾಗ ಮ್ಯಾನೇಜ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಾನೊಟ್ಟು ಪರವಾಗಿಲ್ಲ, 10-20 ಎಲ್ಲ ಹಿಡ್ದಾಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಕೆಲವೊಂದು ಸಲ 50 ಹಿಡ್ದಾಗಲೂ ಪ್ರಾಬ್ಲಮ್ ಮಾಡ್ಕೊಳ್ಳಲ್ಲ, ಪರವಾಗಿಲ್ಲ ಬಿಡು ಅಯ್ಯೋ ಅಂದರೆ ನಾನು ಅವರವರ ಕ್ಯಾಟಗರಿ ನೋಡ್ತೀನಿ. ಅಮ್ಮ ಈಗ ಹೆಂಗಿರ್ತಾರೆ, ಸ್ವಲ್ಪ ಏಜಿನವರು ಸ್ವಲ್ಪ ಚೌಕಾಸಿ ಮಾಡ್ತಿರ್ತಾರಲ್ವ, ಅವರಿಗೆ ಬಿಡಿ ಅಮ್ಮ ತಗ ಪರವಾಗಿಲ್ಲ ಅಂತೀನಿ. ನನಗೆ ಒಂದು ಸೆಕೆಂಡ್ ಮೂಡ್ ಯಾವ ಥರ ಇರುತ್ತೆ ಅಂದರೆ ನಾನು ಚೌಕಾಸಿ ಮಾಡಬೇಕಿದ್ರೂ ನಾನು ಹ್ಞೂ ಆಯಿತು ಬಿಡಿ ಅಂತಿರ್ತೀನಿ. ಆದರೆ ಕೆಲವೊಂದು ಸಲ ತುಂಬ ಟಫ್ ಇರೋದು ಅವ್ರು ಚೌಕಾಸಿ ಮಾಡಿದ್ರೆ ಬೇಜಾರಾಗುತ್ತೆ. ನಾನು ಆಗ ಬೇಜಾರಾದರೂ ಇನ್ನೇನು ಮಾಡೋಕ್ಕಾಯ್ತದೆ, ಏನೋ ಹೊಲ್ದೇ ಇಲ್ಲ ಅಂದ್ಕೊಂಡ್ರೆ ಆಯಿತು ಅಂತ ಈ ಥರ ಮೈಂಡಿಗೆ ತಗೊಂಡು ಆ ಥರ ಹೇಳ್ಬಿಡ್ತೀನಿ. ಆಗ ಅವರು ಸರಿ ಅಂತ ಹೇಳಿ ಹಿಂಗೆ ಕೊಡ್ತಾರೆ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಫೈನಲಿ ಈ ಬ್ಲೌಸು ಫಿನಿಶಿಂಗ್ ಅಂತ ಬಂತು. ಫ್ರಂಟು ನಾನು ರಿಂಗು ಅಷ್ಟೇ, ಉಕ್ಸು ಅಷ್ಟೇ, ನಾನು ಉಕ್ಸ್ ಹಾಕ್ತಿಲ್ಲ. ನಾನು ಆದಂಗೆ ಆದಂಗೆ ಹೇಳಿ ನಾನು ಇಲ್ಲೇ ಉಕ್ಸ್ ಹಾಕಕ್ಕೆ ಕೊಡ್ತೀನಿ. ನನ್ನ ತಂಗಿಗೆ ಕೊಡ್ತಾಯಿದ್ದೀನಿ ಸದ್ಯದಲ್ಲಿ. ಕೈಯಲ್ಲೇ ರಿಂಗ್ ಮಾಡೋದು, ನಾನು ಎಕ್ಸ್ಟ್ರಾ ರಿಂಗ್ ಮಾಡಲ್ಲ, ಮಿಷಿನಲ್ಲೇ ಮಾಡ್ತೀನಿ, ಅದು ಈಸಿ ಅಂತ ಹೇಳಿ.
ನಿಮಗೆ ನನ್ನ ವೀಡಿಯೋ ನೋಡಿ ಖುಷಿಯಾಗಿ ಕಮೆಂಟ್ ಮಾಡ್ತೀರಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ನನಗೆ ಈ ವಾರ ಒಬ್ಬರು ಕಮೆಂಟ್ ಮಾಡಿದ್ರಿ, ನಿಮ್ಮ ವೀಡಿಯೋ ನನಗೆ oxygen. <laughs> So thank you so much friend ಅಂತ ಹೇಳ್ಬೋದು ನಿಮಗೆ.
ವೆರಿ ಅಂದರೆ ತುಂಬ ಏನು ಹೇಳ್ತಾರೆ, ಹಾರ್ಟಿಗೆ ಟಚ್ ಆಯಿತು ಆ ಪದ. Thank you so much really, ಓಕೆನಾ? ಇದು ನಾನು ಹೇಳಿದ್ನಲ್ಲ, ಸ್ವಲ್ಪ ಫೋನ್ ಬಂದು ಸ್ವಲ್ಪ ಸ್ಟಿಚ್ ಮಾಡಬೇಕಿದ್ರೆ ಕಟ್ಟಾಗಿರ್ಬೋದು ಅಂತ ಅನ್ಕೋತೀನಿ. ನನಗಿದು ಅವ್ರು ಮಿಸ್ಟೇಕ್ ಮಾಡಿದ್ದಾರೆ, ಎಡ್ಜಿಗೆ ಕಟ್ ವರ್ಕ್ ಕೊಟ್ಟು ಫ್ಲವರ್ ಹಾಕಬೇಕಿತ್ತು, ಸೆಂಟರ್ಗೆ ಕೊಟ್ಟಿದ್ದಾರೆ. ಆ ಲೆಂತ್ ಬಂದು ಮೇಲಕ್ಕೆ 10 ಇಂಚ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಆದರೆ ನನಗೆ ಆ ಬಾರ್ಡರು ಲುಕ್ ಇದೆ. ನಾವು ವರ್ಕ್ ಮಾಡಿಸಿದೀವಿ ಅಂತ ಹೇಳಿ ಬಾರ್ಡರ್ ತೆಗ್ದಾಕ್ಲಿಕ್ಕೆ ನನಗಿಷ್ಟ ಇಲ್ಲ. ಹಾಗಾಗಿ ನನಗೆ ಬಾರ್ಡರ್ ಬೇಕು ಅಂತ ಹೇಳಿ ಏನು ಮಾಡಲಿ, ಮೇಲ್ಗಡೆ ಇರೋ ಡಿಸೈನು ಹೋಗಬಾರ್ದು ಅಂತ ಹೇಳಿ ಸ್ಲೀವ್ಗೆ ಒಂದೆರಡು ಫಿಲ್ಟ್ ಅದೇ ಈಗ ಬಂದಿದೆಯಲ್ಲ ಆ ರೀತಿ ಹಾಕ್ದೆ. ನಿಜ ಹೇಳ್ಬೇಕಂದ್ರೆ ಪರ್ಸ್ನಲ್ಲಾಗಿ ನನಗೆ ಈ ಸ್ಲೀವ್ ಡಿಸೈನ್ ಆಗಿರ್ಬೋದು, ಈ ಕಾಂಬಿನೇಷನ್ ಆಗಿರ್ಬೋದು ತುಂಬ ಇಷ್ಟ ಆಯಿತು. ನನಗೆ ಇವತ್ತು ಹೊಲ್ದಿರೋ ಅಂಥ ಬ್ಲೌಸಲ್ಲಿ ಈ ಬ್ಲೌಸೇ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಫಿಟ್ಟಿಂಗು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂತಿತ್ತು. ಸ್ವಲ್ಪ ಲೂಸ್ ಇಲ್ಲ, ಸ್ವಲ್ಪ ಟೈಟ್ ಇಲ್ಲ, ಅಷ್ಟು ಪರ್ಫೆಕ್ಟಾಗಿತ್ತು. ಬಟ್ ವೇರ್ ಮಾಡಿ ತೋರಿಸೋರೇನೋ ನೋಡಿದೆ, ಆದರೆ ಅವರ ಹಸ್ಬೆಂಡ್ ಹೊರ್ಗಡೆ ವೆಯ್ಟ್ ಮಾಡ್ತಿದ್ರು. ಸೊ ಹಾಗಾಗಿ ಫೋನ್ನೆಲ್ಲ ತಗೊಂಡು ನೋಡಲಿಲ್ಲ, ಫಿಟ್ಟಿಂಗ್ ಅಷ್ಟೇ ಅರ್ಜೆಂಟಿಗೆ ನೋಡಿದೆ. ಅಂದರೆ ಹೆಣ್ಮಕ್ಳು ಬಂದರೆ ಒಂದು ಸೆಕೆಂಡ್ ವೆಯ್ಟ್ ಮಾಡ್ತಾರೆ. ಇವತ್ತೇ ಮದುವೆಗೆ ಹೋಗ್ಬೇಕಾಗಿತ್ತಲ್ವ ಚಪ್ರದ ಮನೆಗೆ, ಹಾಗಾಗಿ ಅವರು ರೆಡಿಯಾಗೇ ಬಂದಿದ್ದರು. ಇಲ್ಲಿಂದನೇ ಬಟ್ಟೆ ಇಸ್ಕೊಂಡು ಹಿಂಗೆ ಹೋಯ್ತೀವಂತ ಹೇಳಿ. ಹಾಗಾಗಿ ಅವ್ರ ಯಜಮಾನ್ರು ವೆಯ್ಟ್ ಮಾಡ್ತಿದ್ದ ಕಾರಣ ಫೋನ್ನ ನನ್ನ ಕೈಗೆ ತಗೊಂಡು ಟೈಮ್ ವೇಸ್ಟ್ ಮಾಡಲಿಲ್ಲ. ಬತ್ತಿದಂಗೆ ಬಟ್ಟೆನ ವೇರ್ ಮಾಡಿ ನೋಡಿಸಿ, ಹಾಂ ಕರೆಕ್ಟ್ ಇದೆ, ಸ್ವಲ್ಪ ಈ ಥರ ಎಳ್ಕೊಳ್ಳಿ, ಈ ಥರ ಟ್ಯಾಗ್ ಕಟ್ಟಿಸ್ಕೊಳ್ಳಿ ಅಂತ ಹೇಳಿ ಈ ಥರ ಏನಿರುತ್ತೆ ಅದನ್ನು ಮಾತಾಡಿ ಕಳಿಸ್ದೆ ಅಷ್ಟೇ. ನೀವು ನೋಡ್ತಿರ್ಬೋದು ರಿಂಗ್ನ ನಾನು ಮಿಷಿನಲ್ಲಿ ಎಷ್ಟು ಸ್ಪೀಡಾಗಿ ಮಾಡ್ತೀನಿ ಅಂದರೆ ತುಂಬ ಸ್ಪೀಡಾಗೇ ಮಾಡ್ತೀನಿ. ರಿಂಗು ಅಷ್ಟೇ ನಾನು ತಂಗಿಗೆ ಕೊಡ್ತೀನಿ ಹಾಕೋಕ್ಕೆ. ಈ ರೀತಿಯಾಗಿ ನನ್ನ ಟೈಲರಿಂಗ್ ಜರ್ನಿ ನಡೀತಿದೆ, ಸಾಗುತ್ತಿದೆ. ನಿಮಗೆ ಯಾರಿಗಾದ್ರೂ ನನ್ನ ಜರ್ನಿಲಿ ಏನಾದ್ರು ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಕಂಡ್ರೆ ತಿಳಿಸಿ, ಇದು ಸರಿ ಇದು ತಪ್ಪು ಅಂತ ಹೇಳಿ. ತಪ್ಪಿದ್ದಿದ್ದನ್ನ ಹೌದಾ ಅಂತ ಅನ್ಕೋತೀನಿ, ಸರಿ ಇದ್ದಿದ್ದನ್ನ thank you ಅಂತ ಹಾಕ್ತೀನಿ. ಇಷ್ಟು ಲಾಸ್ಟ್ವರೆಗೆ ನೋಡಿರೋ ಅಂಥ ಫ್ರೆಂಡ್ಸ್ಗೆ thank you so much ಅಂತ ಹೇಳ್ಬೋದಷ್ಟೇ. ನನ್ನ ವೀಡಿಯೋನ ಇಷ್ಟಪಟ್ಟು ನೋಡ್ತೀರಾ ಅಂತ ಅಂದರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ತರಬೇಕು ಅಂತ ನನಗನ್ಸುತ್ತೆ. ಯಾವ್ದ್ಯಾವ್ದು ಥರ ಬೇಕು ಅಂತ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅದೇ ರೀತಿ ತರಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? Thank you, thank you so much. ಲಾಸ್ಟ್ವರೆಗೂ ಅಂದರೆ ಹಾಫ್ ಆನ್ ಅವರ್ ನನಗೆ ಟೈಮ್ ಕೊಡ್ತೀರಾ ಅಂದರೆ ಅದಕ್ಕೆ ನಾನು thanks ಹೇಳಲೇಬೇಕಲ್ವಾ? ಹಾಗಾಗಿ ಅಳತೆ ಮೆಸರ್ಮೆಂಟ್ ಬ್ಲೌಸ್ ಇತ್ತು, ಮೊದಲೇ ಒಂದು ಬ್ಲೌಸಿಗೆ ಮೆಸರ್ಮೆಂಟ್ ಇರಲಿಲ್ಲ, ಅತ್ತೆ ಬ್ಲೌಸಿಗೆ ಮೆಸರ್ಮೆಂಟ್ ಇತ್ತು. ಸೊ 4 ಬ್ಲೌಸಿಗೆ ಮೆಸರ್ಮೆಂಟ್ ಇತ್ತು, ಒಂದು ಬ್ಲೌಸಿಗೆ ಮೆಸರ್ಮೆಂಟ್ ಇರಲಿಲ್ಲ. ಎಷ್ಟು ಬೇಗ ಸ್ಟಿಚ್ ಮಾಡಿದ್ದೀನಿ ಅಂತ ನೀವೇ ನೋಡ್ಬೋದು.
ಅಷ್ಟು ಬೆಳಕು ಏನಿಲ್ಲ ಅಂದ್ಕೊತೀನಿ. ಅಂದರೆ ಏನು ಗೊತ್ತಾ, ನಾನು ಸ್ಟಿಚಿಂಗ್ ವೀಡಿಯೋನ ಹಾಕಲಿಕ್ಕೆ ನನ್ನ ಮಗಳಿಗೆ ಎಕ್ಸಾಮ್ ನಡೀತಿದೆ. ಕ್ಯಾಮ್ರಾನ ಇಟ್ಕೊಂಡು ಆ್ಯಂಗಲಲ್ಲೆಲ್ಲ ಝೂಮ್ ಹಾಕೋದು ಎಲ್ಲ ಇರುತ್ತಲ್ವ, ಹಾಗಾಗಿ ಅವ್ರು ಸ್ವಲ್ಪ ಬ್ಯುಸಿ ಇರೋ ಕಾರಣ ಆ ಥರ ವೀಡಿಯೋನ ಮಾಡಲಿಕ್ಕೆ ಆಗ್ತಿಲ್ಲ ಅಷ್ಟೇ. ಕಟಿಂಗ್ ಸ್ಟಿಚಿಂಗ್ ವೀಡಿಯೋನ ಹಾಕ್ತೀನಿ. ಮಧ್ಯ ಮಧ್ಯ ಈ ಥರ ಸ್ವಲ್ಪ ನಾನು ಎಷ್ಟು ಹೊಲ್ದೆ ಅನ್ನೋ ಒಂದು ಮೋಟಿವೇಶನ್ ನಿಮಗೆ ಸಿಗ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿನೂ ಹಾಕ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಇಷ್ಟು ಹೊಲಿತೀನಿ ಅಂತ ಹೇಳ್ಕೋಬೇಕು ಅಂತಲ್ಲ, ನಿಮಗೂ ಸ್ವಲ್ಪ ಇವ್ರು ಹೊಲಿತಾರೆ ಅಂದರೆ ನನಗೂ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇರಲಿ ಅನ್ನೋ ಥರ. ನೋಡಿ, ನನಗಂತೂ ಇದು ನೋಡ್ತಿದ್ರೆ ಸೀರಿಯಸ್ಸಾಗಿ ಸುಳ್ಳಲ್ಲ, ಸ್ಲೀವ್ನ ಒಂದು ಸರಿ ಹಾಕಿ ನೋಡಬೇಕನ್ನೋಷ್ಟು ಇಷ್ಟ ಆಯಿತು. ಒಂದು ಬ್ಲೌಸ್, ಎರಡು ಬ್ಲೌಸ್ ಹಿರಿ ಸೊಸೆದು, ಮೂರನೇದು ಅತ್ತೆದು, ನಾಲ್ಕನೇದು ಅತ್ತೆದು, ಐದನೇದು ಚಿಕ್ಕ ಸೊಸೆದು. ಟೋಟಲ್ ಒಂದೇ ಮನೆದು 5 ಬ್ಲೌಸ್. ಇಷ್ಟೇ ಅಲ್ಲ, ಇನ್ನು ನೆನ್ನೆನೂ ಹೊಲ್ದಿರೋ ಬ್ಲೌಸು ಇತ್ತು, ಚಿಕ್ಕ ಸೊಸೆದು ಎರಡಿತ್ತು. ನೋಡಿ, ಬ್ಲೌಸ್ ಕೆಳಗಡೆನೇ ಚಿಂದಿ ಬಟ್ಟೆನೂ ಚೆಲ್ಲಾಡ್ತಿದೆ. ಯಾವುದೇ ಥರ ನಾನು ಎದ್ದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಸಮೇತ ತೋರಿಸಿದ್ದೀನಿ. ನಿಮಗೆ ಯಾರಿಗಾದ್ರೂ ಫೇಕ್ ಇಲ್ಲ, ಇದು ರಿಯಲ್. ಇನ್ನು.